ಕೆ.ಎಸ್. ಹೆಗಡೆ ಅವರ ಪರವಾಗಿ ಕೆಲಸ ಮಾಡಿಕೊಂಡು ಅವಾಗೆಲ್ಲ ನಾವೇ ವಾಲ್ ರೈಟಿಂಗ್ಸ್ ಮಾಡ್ತಿದ್ವಿ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅವಾಗೆಲ್ಲ ನಮಗೆ ಬಾವಿ ತೋಡಿದ್ರೆ 30 ಅಡಿ ಆಳದಲ್ಲಿ ನೀರು ಬರ್ತಾ ಇತ್ತು. ಹಾಗೆಲ್ಲ ಕೂಡ ಬಾವಿ ಮೇಲೆ ಹೆಚ್ಚು ಡಿಪೆಂಡ್ ಆದಂತ ಒಂದು ಕಾಲ. ಕೆಂಗಲ್ ಹನುಮಂತಯ್ಯನವ್ರ ವಿರುದ್ಧ ಕೆಲಸ ಮಾಡ್ತಿದೀಯ ನೀನು, ಒಂದ್ ಕೊಟ್ಟರು ನನಗೆ. ಈ 77ರ ಸಂದರ್ಭದಲ್ಲಿ 78ಕ್ಕೆ ಮೊದಲು ನಾನು ಊರಿಗೆ ಹೋಗಕ್ಕೆ ಮುಂಚೆ ಇಲ್ಲಿ ನಾನು ಫಸ್ಟ್ ಚುನಾವಣೆಯಲ್ಲಿ ಕೆಲಸ ಮಾಡಿದ್ದೆ ಯಾರಿಗಪ್ಪ ಅಂದರೆ ಕೆ.ಎಸ್. ಹೆಗಡೆ ಅವರಿಗೆ.
ಹಾಂ,
ನಮ್ಮ ಸಂತೋಷ್ ಹೆಗಡೆ ಅವರ ತಂದೆಯವರು ಬೆಂಗಳೂರು ಸೌತ್ ಕಾನ್ಸ್ಟಿಟ್ಯೂನ್ಸಿ, ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಲಿ ಕಂಟೆಸ್ಟ್ ಮಾಡಿದ್ದರು.
ತಂದೆಯವರು.
ಸೊ ನಾವೆಲ್ಲ ಸ್ಟೂಡೆಂಟ್ಸ್ ಎಲ್ಲ ಹೋಗಿ ಕೆಲಸ ಮಾಡಿದ್ವಿ. ನನಗೆ ಅವಾಗ ವೋಟಿಂಗ್ ರೈಟ್ ಬಂದಿತ್ತು, 21 ವರ್ಷ ಏನೋ. ಮೊದಲನೇ ವೋಟ್ ಫಸ್ಟ್ ನಾನು ಅಲ್ಲಿ ಮಾಡಿದ್ದು. ಆಗೇನಾಯಿತು, ನಮ್ಮ ತಂದೆಯವರು ಬೆಂಗಳೂರಿಗೆ ಬಂದಿದ್ದರು. ಅವ್ರ ಅಪೋನೆಂಟ್ ಯಾರಪ್ಪ ಅಂದರೆ ಕೆಂಗಲ್ ಹನುಮಂತಯ್ಯನವರು. ಕೆಂಗಲ್ ಹನುಮಂತಯ್ಯನವರು ಯಾರು ಕಂಟೆಸ್ಟ್ ಮಾಡಿದರು. ನಾವೆಲ್ಲ ಸ್ಟೂಡೆಂಟ್ಸ್ ಎಲ್ಲ ಕೂಡ ಕೆ.ಎಸ್. ಹೆಗಡೆಯವ್ರ ಪರವಾಗಿ ಕೆಲಸ ಮಾಡಿಕೊಂಡು ಅವಾಗೆಲ್ಲ ನಾವೇ ವಾಲ್ ರೈಟಿಂಗ್ಸ್ ಮಾಡ್ತಿದ್ವಿ. ಅವಾಗೆಲ್ಲ ಫ್ಲೆಕ್ಸ್ಗಳಿರಲಿಲ್ಲ, ಅವಾಗೆಲ್ಲ ಫ್ಲೆಕ್ಸ್ಗಳೇನು ಇರಲಿಲ್ಲ ಮತ್ತು ಆ ಥರದ್ದೆಲ್ಲ ಇರಲಿಲ್ಲ. ನಾವೇ ವಾಲ್ ರೈಟಿಂಗ್ಸ್ ಮಾಡೋಂಥದ್ದು. ಆಮೇಲೆ ಸ್ಮಾಲ್ ಗ್ಯಾದರಿಂಗ್ ಇದ್ದರೆ ಅಲ್ಲಿ ಹೋಗಿ ಅಡ್ರೆಸ್ ಮಾಡೋಂಥದ್ದು, ಆಮೇಲೆ ಡೋರ್ ಟು ಡೋರ್ ಎಲ್ಲ ಹೋಗಿ ಸ್ಲಿಪ್ಗಳನ್ನು ಕೊಡೋಂಥದ್ದು, ಈ ಥರದ್ದೆಲ್ಲ ಮಾಡ್ತಿದ್ವಿ ನಾವೆಲ್ಲ ಕೂಡ.
ಹ್ಞೂ,
ನಾವೆಲ್ಲ ಸ್ಟೂಡೆಂಟ್, ನಾವೇ ಸಾರ್ಟ್ ಔಟ್ ಮಾಡ್ಕೊಳ್ತಿದ್ವಿ. ನಾವೇ ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ವರ್ಕನ್ನು ಒಂದೊಂದು ಟೀಮ್ಗೆ ಅಲಾಟ್ ಮಾಡಿಕೊಂಡು ವಾಲಂಟ್ರಿ ಸರ್ವಿಸ್. ಅದನ್ನೇನು ಅವರು ಯಾರೋ ಕ್ಯಾಂಡಿಡೇಟನ್ನು ನಾವು ನೋಡಿರಲಿಲ್ಲ, ಮತ್ತೊಂದು ನೋಡಿರಲಿಲ್ಲ, ಒಂದು ಸ್ಪಿರಿಟಲ್ಲಿ ನಾವು ಕೆಲಸ
ಹೌದು. ಮತ್ತು ಈಗಿನವ್ರ ಹಾಗೆ ತಲೆಗಂದಾಯ ಇರಲಿಲ್ಲ ಆಗ.
ಇರಲಿಲ್ಲ. ನಮ್ಮ ತಂದೆ ಬೆಂಗಳೂರಿಗೆ ಬಂದರು, ನಮ್ಮ ಅಣ್ಣವರಿದ್ದರು. ನನಗೆ ಓದಿಸ್ಲಿಕ್ಕೆ ನನ್ನ ಅಣ್ಣ, ನನ್ನ ಚಿಕ್ಕಪ್ಪ ಅಂದ್ರೆಲ್ಲ ಕೂಡ ನಮಗೆ ಇನ್ಸ್ಪಿರೇಷನ್ ಅವರು. ಅವರೆಲ್ಲ ಇಲ್ಲಿ ನಮ್ಮಲ್ಲಿ SLN ಸಂಸ್ಥೆ ಅಂತ ಇತ್ತು, ಅದರಲ್ಲಿ ಹಾಸ್ಟೆಲ್ ಇತ್ತು.
ನೀವೆಷ್ಟು ಜನ ಮಕ್ಕಳು?
ಸೊ ನಾನು, ನನ್ನ ಅಣ್ಣ, ಸೊ ನನ್ನ 3 ಜನ ಅಕ್ಕಂದರು. ಸೊ ನಾನು ನಮ್ಮ ಓದಲಿಕ್ಕೆ ನಮ್ಮ ಅಣ್ಣ ಮತ್ತು ನಮ್ಮ ಚಿಕ್ಕಪ್ಪಂದರು ಒಂದು ಸ್ಫೂರ್ತಿ ಅದನ್ನು ಕೂಡ ಅವ್ರು. ಯಾಕಂದರೆ ಅವರು ಬೆಂಗಳೂರಿಗೆ ಬಂದು ಚಿಕ್ಕವರಿದ್ದಾಗಲೇ ಬಂದು ಓದ್ಕೊಂಡು, ಸೊ ಅವರೆಲ್ಲ ಗೈಡ್ ಮಾಡಿದ್ರಿಂದ ನಾವು ಒಂದಷ್ಟು ಓದ್ಕೊಳ್ಳಿಕ್ಕೆ ಅದೊಂದು ಅನುಕೂಲ ಆಯ್ತು ಅದನ್ನು. ಸೊ ನಾ ಏನು ಎಲ್ಲಪ್ಪ ಹೋಗಿದ್ದೆ ಅಂತ ಕೇಳಿದ್ರು ನನ್ನ ತಂದೆ. ನಾನು ಕೆ.ಎಸ್. ಹೆಗ್ಡೆ ಅವರಿಗೆ ಈ ಥರ ಎಲ್ಲ ನಾವೆಲ್ಲ ಸ್ಟೂಡೆಂಟ್ಸ್ ಎಲ್ಲ ಕೆಲಸ ಮಾಡಲಿಕ್ಕೆ ಹೋಗಿದ್ವಿ ಅಂತಂದರೆ ಒಂದು ಕೊಟ್ಟರು ನನಗೆ. ಯಾಕೆಂತಂದರೆ ಏನಪ್ಪ ಓದೋದು ಬಿಟ್ಟು ನಿನ್ಗೆ ಯಾಕೆ ಬೇಕು ಈಗ, ನೀನು ಸೆಕೆಂಡ್ ಇಯರ್ ಓದ್ತಿದ್ಯಲ್ಲ, ಇದೆಲ್ಲ ಬಿಟ್ಬಿಟ್ಟು ಏನಕ್ಕೆ ಹೋಗ್ತಿದ್ಯಾ, ಅದಕ್ಕೆಲ್ಲನೂ ಕೂಡ ಓದೋದ್ರ ಬಗ್ಗೆ ಗಮನ ಹರಿಸೋದು ಬೇಡವಾ, ಜೊತೆಗೆ ಹೋಗಿ ಕೆಂಗಲ್ ಹನುಮಂತಯ್ಯನವ್ರ ವಿರುದ್ಧ ಕೆಲಸ ಮಾಡ್ತಿದ್ದೀಯಾ ನೀನು, ಅವರೆಲ್ಲ ವಿಧಾನಸೌಧ ಕಟ್ಟಿದ್ದಾರೆ, ಎಷ್ಟು ದೊಡ್ಡ ಮುಖಂಡರು ಗೊತ್ತಾ ಅವರು ನಿನಗೆ, ಅವರೆಲ್ಲ ಫ್ರೀಡಮ್ ಮೂಮೆಂಟಲ್ಲಿ ಇದ್ದವರು, ಅವರೆಲ್ಲನೂ ಕೂಡ ವಿಧಾನಸೌಧ ಕಟ್ಟಿದ್ದಾರೆ. ಸೊ ಅಂಥವ್ರ ವಿರುದ್ಧ ನಾವೆಲ್ಲ ಹೋಗಿ ಕೆಲಸ ಮಾಡಬಾರ್ದು, ನಿಂಗೆ ಗೊತ್ತಿಲ್ವ ಅಂಥೇಳಿ ಒಂದು ಕೊಟ್ಟರು. ಸೊ ಆಮೇಲೆ ನಾನು ಅವ್ರಿಗೆ ಊರಿಗೆ ಹೋದರು. ಸರಿ, ನಾವೆಲ್ಲ ಮಾತಾಡ್ಕೊಂಡ್ವಿ, ಮತ್ತು ಹೆಂಗೆ ಬದಲಾವಣೆ ಆಗೋದು, ಬದಲಾವಣೆ ಆಗೋಕ್ಕಾಗೋದಿಲ್ಲ ಅಲ್ಲ ಅಂಥೇಳಿ. ಆಮೇಲೆ ಎಲ್ಲಿ ಹೋಗ್ತೀವಿ ಎಲ್ಲಿ ಬರ್ತೀವಿ ಅಂತ ಮನೇಲಿ ಹೇಳಕ್ಕೆ ಹೋಗ್ತಿರ್ಲಿಲ್ಲ. ಸೊ ಎಲ್ಲಿ ಹೋಗ್ತೀವಿ ಎಲ್ಲಿ ಹೋಗಿ ಬರ್ತೀವಿ ಅಂಥೇಳಿ ಮನೆಯಲ್ಲಿ ನಮ್ಮ ಅಣ್ಣವ್ರ ಮನೇಲಿ ಹೇಳಕ್ಕೆ ಹೋಗ್ತಿರ್ಲಿಲ್ಲ. ಈಗ ಹೋಗೋದು, ಬೆಳಗ್ಗೆ ಹೋಗೋದು, ಸಾಯಂಕಾಲ ಮುಗಿಸ್ಕೊಂಡು ಪುಸ್ತಕ ಹಿಡ್ಕೊಂಡು ಮನೆಗೆ ಹೋಗಿ ಇದನ್ನು ಬರ್ತಕ್ಕಂಥದ್ದು. ಆಮೇಲೆ ನಮ್ಮ ತಂದೆಯವರು ಎಕ್ಸ್ಪೈರ್ಡ್ ಆದಮೇಲೆ ನಾನು ಊರಿಗೆ ಹೋಗಿದ್ದು. ಅದು ಪಂಚಾಯತ್ ರಾಜ್ ಅನುಭವ. ಅದು
ಆ ಅನುಭವ ಹೇಗಿತ್ತು?
ಯಾವುದು ಅದೇ ಅಲ್ಲಿನೂ ಕೂಡ ಒಂದು ಒಂದು ಹಳ್ಳಿಗಾಡು, ನಮ್ಮದು ಒಂದು ಸ್ವಲ್ಪ ಅಭಿವೃದ್ಧಿ ಹೊಂದಿದ್ದಂಥ ಒಂದು ಪಂಚಾಯತ್ ಆಗಿತ್ತಲ್ಲ.
5 ವರ್ಷದ ಪಂಚಾಯತರ.
ನಮ್ಮ ತಂದೆಯವರು ಭಾಳ ಹೆಚ್ಚು ಆಸಕ್ತಿ ತೊಗೊಂಡು ಮಿನಿಮಮ್ ಇನ್ಫ್ರಾಸ್ಟ್ರಕ್ಚರ್ ಏನಂತ ಏನು ಹೇಳ್ತೀವಿ, ಅಥವಾ ನಮಗೆ ಅಗತ್ಯ ಇರುವಂಥ ಮೂಲಭೂತ ಸೌಕರ್ಯಗಳು, ಆಸ್ಪತ್ರೆ, ಸ್ಕೂಲು, ಶಾಲೆ, ಕುಡಿಯೋ ನೀರು, ಇದೆಲ್ಲವೂ ಕೂಡ ಇದ್ದಂಥ ಊರಿತ್ತು. ಮತ್ತು ರೋಡ್ ಸೈಡ್ ಇದ್ದಂಥ ಒಂದು ಊರು. ಕೋಲಾರಕ್ಕೆ ಒಂದು 15 ಕಿಲೋಮೀಟ್ರು, ಬೆಂಗಳೂರಿಗೊಂದು 65-70 ಕಿಲೋಮೀಟ್ರು. ಸೊ ಅದು ಒಂದು ನಮಗೊಂದು ಅಡ್ವಾಂಟೇಜ್.
ಕರೆಕ್ಟು
ನಮಗೆ ತಾಲೂಕಾ ಜಿಲ್ಲಾ ಕೇಂದ್ರ ಒಂದು 15 ಕಿಲೋಮೀಟ್ರು, ಬೆಂಗಳೂರಿಗೆ ಒಂದು 70 ಕಿಲೋಮೀಟ್ರು ಹತ್ತಿರದಲ್ಲಿ ಇತ್ತು ಅದನ್ನು ಕೂಡ. ಆಮೇಲೆ ಹೀಗೇ ನಾನು ಗಮನ ಹರಿಸ್ತಾ ಇದ್ದೆ. ಸೊ ನಾನು ಪಂಚಾಯತ್ ಸದಸ್ಯನಾಗಿದ್ದಾವಾಗಲೇ ಒಂದು ಗಮನ ಹರಿಸ್ತಾ ಇದ್ದೆ. ಬಡತನ ಇದೆ, ಜನರ ಬದುಕು ಸುಧಾರಣೆ ಆಗಬೇಕಲ್ಲ, ಅಭಿವೃದ್ಧಿ ಕೆಲಸ ಒಂದು ಕಡೆ, ಆಸ್ಪತ್ರೆ, ಸ್ಕೂಲು, ಶಾಲೆ ಮತ್ತೊಂದು ಇದೆಲ್ಲ ಕೂಡ ಬೇಕು. ಜನರ ಬದುಕು ಹೇಗೆ, ಜನರ ಬದುಕು ಸುಧಾರಣೆ ಆಗಬೇಕಾದ್ರೆ, ಆರ್ಥಿಕವಾಗಿ ಏನಾದರೂ ಸುಧಾರಣೆಗಳಾಗಬೇಕಾದ್ರೆ ಒಂದಷ್ಟು ಕಾರ್ಯಕ್ರಮಗಳು ಬೇಕಲ್ಲ. ಏನು ಕಾರ್ಯಕ್ರಮಗಳು?
ಕರೆಕ್ಟು.
ಸೊ ಅವಾಗೆಲ್ಲ ನಮಗೆ ಬಾವಿ ತೋಡಿದ್ರೆ 30 ಅಡಿ ಆಳದಲ್ಲಿ ನೀರು ಬರ್ತಾಯಿತ್ತು. ಹಾಗೆಲ್ಲ ಕೂಡ ಬಾವಿ ಮೇಲೆ ಹೆಚ್ಚು ಡಿಪೆಂಡ್ ಆದಂಥ ಒಂದು ಕಾಲ ಅದು. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ರೈತರು ತುಂಬ ಶ್ರಮ ಪಡುವಂಥ ಕಾರ್ಮಿಕರಿರ್ಬೋದು, ರೈತರಿರ್ಬೋದು. ಅದರಲ್ಲೂ ಕೂಡ ವಿಶೇಷವಾಗಿ ಮಹಿಳೆಯರು ತುಂಬ ಶ್ರಮ ಪಡುವಂಥ ಮಹಿಳೆಯರು ಅವರೆಲ್ಲ ಕೂಡ. ನಿಮಗೆ ಬೆಳಗಾವಿನ ರೈತರು ಮತ್ತು ಮಂಡ್ಯ ರೈತರಿಗೂ ವ್ಯತ್ಯಾಸ ಇದೆ ಕೂಡ. ಅಲ್ಲಿ ಘಟಪ್ರಭನೋ ಮಲ್ಲಪ್ರಭನೋ ಅಥವಾ ಈ ಭಾಗದಲ್ಲಿ ಕೃಷ್ಣನೋ ನೀರು ಹರಿದು ಬರುತ್ತೆ ಅದನ್ನು ಕೂಡ. ಮಂಡ್ಯದಲ್ಲಿ ಕಾವೇರಿ ನೀರು ಹರಿದು ಬರುತ್ತೆ. ಯಾಕಂತ ಹೇಳಿದ್ರೆ ಸರ್ಕಾರವೇ ಅದು ನಮ್ಮ ನಮ್ಮ ಹೆಮ್ಮೆ ಅಂಥೇಳಿ ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂಥೇಳಿ ಇರಿಗೇಷನ್ ಪ್ರಾಜೆಕ್ಟ್ಸನ್ನು ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡಿ ಮಾಡಿರ್ತಕ್ಕಂಥ ಯೋಜನೆಗಳು ಕಾವೇರಿ ಮತ್ತು ಕೃಷ್ಣ ಅಂತ ಕೂಡ ಆ ಕಾಲಕ್ಕೆ ಪ್ರಾರಂಭ ಆಗಿತ್ತಲ್ಲ. ಕಾವೇರಿನೂ ಕೂಡ ಹಾಗೇನೇ ಇತ್ತು. ಆದರೆ ನಮ್ಮಲ್ಲಿ ಬಾವಿ 30 ಅಡಿ ಬಾವಿ, ಅದರಲ್ಲೇ ಕೂಡ ನಾವು ಏನು ಏನೆಲ್ಲ ಪ್ರಯತ್ನಗಳು ಮಾಡ್ತಾಯಿದ್ರು ರೈತರು ಅಂತ ಹೇಳಿದ್ರೆ, ಆ ಕಾಲಕ್ಕೇ ರೇಷ್ಮೆ ಮಾಡ್ತಾಯಿದ್ರು, ಆಮೇಲೆ ತರಕಾರಿ ಹಣ್ಣುಗಳು ಮಾಡೋವಂಥದ್ದು, ರಾಗಿ ಬೆಳೀತಕ್ಕಂಥದ್ದು, ಹೀಗೆ ಬೇರೆ ಬೇರೆ ಎಲ್ಲ ಪ್ರಯತ್ನಗಳನ್ನು ಕೂಡ ನಮ್ಮ ರೈತರು ಮಾಡ್ತಾಯಿದ್ರು. ಆಮೇಲೆ ನಾವು ಯೋಚನೆ ಮಾಡಿದ್ವಿ. ಒಂದು ದಿವಸ ನಾನು ಈ ಬೆಂಗಳೂರಿಗೆ ಬಂದಂಥ ಒಂದು ಸಂದರ್ಭದಲ್ಲಿ ಕ್ರೈಸ್ಟ್ ಕಾಲೇಜಿನಲ್ಲಿ ನನ್ನ ಸ್ನೇಹಿತರೊಬ್ಬರನ್ನ ನೋಡಬೇಕಾಗಿತ್ತು.
ಅಲ್ಲಿಗೆ ಅವ್ರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ದೆ. ಅದರ ಎದುರುಗಡೆನೇ ನಮ್ಮ ಬೆಂಗಳೂರು ಡೈರಿ ಇದೆ ಅಲ್ಲಿ, ಬೆಂಗಳೂರು ಡೈರಿ.
ಹೌದು
ಅಲ್ಲಿ ಹೋಗ್ಬಿಟ್ಟು ಒಂದಷ್ಟು ವಿವರಗಳನ್ನು ತಿಳ್ಕೊಂಡೆ, ಹೇಗೆ ಇದು ಮತ್ತೊಂದು ಇದನ್ನು ಏನು ಮಾಡ್ಬೋದು ಅಂಥೇಳಿ. ಆಗ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಇವೆಲ್ಲ ಕೂಡ ಬೆಂಗಳೂರು ಮಿಲ್ಕ್ ಯೂನಿಯನ್ ಅಂತ ಒಳಪಟ್ಟಿತ್ತು ಅದನ್ನು ಕೂಡ. ಅದಕ್ಕೆ ನಮ್ಮ ಚೌಡರೆಡ್ಡಿಯವರು ಅದಕ್ಕೆ ಯೂನಿಯನ್ ಅಧ್ಯಕ್ಷರಾಗಿದ್ದರು. ಈ ಬೆಂಗಳೂರು ಡೈರಿ ಪ್ರಾರಂಭ ಆಗಬೇಕಾದ್ರೆ ಎಂ.ಇ. ಕೃಷ್ಣಪ್ಪನವ್ರ ಕೊಡುಗೆ ಭಾಳ ದೊಡ್ಡ ಕೊಡುಗೆ ಇದೆ. ಎಂ.ಇ. ಕೃಷ್ಣಪ್ಪ ಅಂಥೇಳಿ ಭಾಳ ದೊಡ್ಡ ಕೊಡುಗೆ ಇದೆ ಅವರು.
ಹೌದು.
ಅವರೇನಾದರೂ ಆ ಒಂದು ಕೋಆಪರೇಟಿವ್ ಸಿಸ್ಟಮ್ನಲ್ಲಿ ಅದನ್ನು ಜಾರಿಗೆ ತರದೇ ಇದ್ದಿದ್ದರೆ ಇವತ್ತು ನಮ್ಮ ಜನರ ಪರಿಸ್ಥಿತಿ ಭಾಳ ಕಷ್ಟ ಆಗ್ತಾ ಇತ್ತು.
ಮತ್ತು ಹೈನುಗಾರಿಕೆಗೆ ಈ ಮೌಲ್ಯ
ಯಾಕಂತ ಹೇಳಿದ್ರೆ ಹೈನುಗಾರಿಕೆ 15 ದಿವಸಗಳಿಗೊಮ್ಮೆ ರೈತರಿಗೆ ಒಂದು ಗ್ಯಾರಂಟಿ ಹಣ ಬರುತ್ತೆ ಅದರಲ್ಲಿ. ಅಕಸ್ಮಾತ್ ಬರಗಾಲ ಬಂದರೂ ಕೂಡ ಇವತ್ತು ನಮಗೆ ಅವ್ರ ಜನರ ಸುಧಾರಣೆಗಳಾಗುತ್ತೆ, ಆರ್ಥಿಕವಾಗಿ ಸುಧಾರಣೆಗಳಾಗುವಂಥ ಒಂದು ಸಂದರ್ಭ ಅದನ್ನು ಕೂಡ. ಹಾಗಾಗಿ ಯೋಚನೆ ಮಾಡಿದೆ. ಆಮೇಲೆ ನಾನು ನಮ್ಮ ಕೆಲವು ಸ್ನೇಹಿತರ ಜೊತೆಗೆ ಮಾತಾಡಿ, ನಮ್ಮ ಭಾಗದಲ್ಲೂ ಹೇಗೆ ನಾವು ಯಾಕೆ ಮಿಲ್ಕ್ ಕೋಆಪರೇಟಿವ್ ಸೊಸೈಟೀಸನ್ನು ಪ್ರಮೋಟ್ ಮಾಡಬಾರ್ದು ನಾವು? ಸೊ ಪ್ರಮೋಟ್ ಮಾಡಿದ್ರೆ ಮನೆಗೆ ಒಂದೆರಡು ಹಸುಗಳನ್ನು ಕಟ್ಕೊಂಡ್ರು ಕೂಡ ಅದು ಒಂದು ವ್ಯವಸಾಯಕ್ಕೆ ಗೊಬ್ಬರ ಆಗುತ್ತೆ, ಹಾಲು ಕೊಡುತ್ತೆ, ಮತ್ತು ಮನೆಗೂ ಅನುಕೂಲ ಆಗುತ್ತೆ, ಮತ್ತು ಒಂದಷ್ಟು 15 ದಿವಸಕ್ಕೊಮ್ಮೆ ಜನರಿಗೂ ಕೂಡ ಒಂದಷ್ಟು ವ್ಯವಸಾಯಕ್ಕೆ ಮನೆ ಖರ್ಚು ವೆಚ್ಚಗಳಿಗೆ ಮತ್ತು ವ್ಯವಸಾಯದ ಖರ್ಚು ವೆಚ್ಚಗಳಿಗೆ ಕೂಡ ಅನುಕೂಲ ಆಗುತ್ತೆ ಅಂಥೇಳಿ ಅದನ್ನು ಒಟ್ಟಿಗೆನೇ ಒಂದು 20 ಹಾಲು ಉತ್ಪಾದಕರ ಸಹಕಾರ ಸಂಸ್ಥೆಗಳನ್ನು ನಮ್ಮೂರಿಗೆ ಅಷ್ಟೇ ಅಲ್ಲ, ಸುತ್ತಮುತ್ತಲು ಹಳ್ಳಿಗಳಿಗೂ ಕೂಡ ಅವ್ರ ಜೊತೆಗೆ ಮುಖಂಡಗಳ ಜೊತೆಗೆ ಮಾತಾಡಿಕೊಂಡು ಒಂದು 20 ಕೋಆಪರೇಟಿವ್ ಸೊಸೈಟೀಸನ್ನು ನಾವು ಅವರಿಂದ ಒಪ್ಪಿಗೆ ತೊಗೊಂಡು ಬಂದ್ವಿ.
ಆರ್ಥಿಕ
ನಾವು ಒಮ್ಮೆಲೆ ಕೋಆಪರೇಟಿವ್ ಸೊಸೈಟೀಸ್ ಅಧಿಕಾರಿಗಳ ಜೊತೆಗೆ ಮಾತಾಡಿ ಮತ್ತು ಮಿಲ್ಕ್ ಯೂನಿಯನ್ ಆ ಟೀಮ್ ಜೊತೆಗೆ ಮಾತಾಡಿಬಿಟ್ಟು ಮಾಡಿಕೊಂಡ್ವಿ.
ಒಮ್ಮೆಲೆ.
ಮತ್ತು ಜನರಿಗೂ ಕೂಡ ಆಸಕ್ತಿ ಇಲ್ಲ ಅವಾಗ ಶೇರ್ಸನ್ನು ಕಟ್ಟೋದು ಅಂತಂದರೆ ಅಯ್ಯೋ ಹಣ ಕಟ್ಟಿದ್ರೆ ಎಲ್ಲೋಗುತ್ತಪ್ಪ ಅನ್ನೋಂಥ ಒಂದು ಜನರಿಗೂ ಕೂಡ ಒಂದು. ಆಮೇಲೆ ಪ್ರತಿ ದಿವಸ ಸಾಯಂಕಾಲ ಹೋಗೋಂಥದ್ದು ನಾವು, ಪ್ರತಿ ದಿವಸ ಸಾಯಂಕಾಲ ಹೋಗೋಂಥದ್ದು ಅಲ್ಲೇ ಹಳ್ಳಿನಲ್ಲಿ. ಯಾಕಂದರೆ 7:30 8 ಗಂಟೆಗೆಲ್ಲ ಊಟ ಮುಗೀತಾಯಿತ್ತು. ಅಲ್ಲೇ ಕೂತ್ಕೊಂಡು ಅವರಿಗೆಲ್ಲ ಮನವರಿಕೆ ಮಾಡಿಕೊಟ್ಟು, ನೋಡಪ್ಪ ಇದರಿಂದ ಈ ಥರದ ಪ್ರಯೋಜನ ಐತೆ, ನಮ್ಮ ಸುಧಾರಣೆಗಳಾಗ. ಸೊ ಆಮೇಲೆ ಬಂದಂಥ ಎಲ್ಲ ಜನಪ್ರತಿನಿಧಿಗಳು ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿದ್ರು. ಬರೇಗೌಡರು ಮತ್ತೊಬ್ಬರು ಎಲ್ಲರೂ ಕೂಡ ಅದ್ರ ಬಗ್ಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿದ್ರು. ಅದರ ಪರಿಣಾಮ ಪ್ರತಿ ಹಳ್ಳಿನಲ್ಲೂ ಕೂಡ ಇವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘ ನಮ್ಮ ಕೋಲಾರ ಜಿಲ್ಲೆ, ಬೆಂಗಳೂರು ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ, ರಾಮನಗರ ಜಿಲ್ಲೆಗಳಲ್ಲಿ ನಾವಿದ್ದೇವೆ. ಇದು ಜನರಿಗೆ ಇವತ್ತು ಬೇಸಿಕ್ಕಾಗಿ ಇವತ್ತು ಅನುಕೂಲ ಆಗಿದೆ.
ಹೌದು,
ನೀವು ಯಾವುದೇ ಹಳ್ಳಿಗೆ ಹೋದರೂ ಕೂಡ ಅಲ್ಲಿ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘ ಸ್ಥಾಪನೆ.
ಸಂಘ ಇರ್ತದೆ.
ಅದರಿಂದ ಒಂದಷ್ಟು ನಮ್ಮದು ಒಂದು ಅಳಿಲು ಸೇವೆ ಅಂತ ಹೇಳ್ತಾರಲ್ಲ, ಜನರ ಒಂದು ಬದಲಾವಣೆಗೆ, ಅವರ ಹಣಕಾಸಿನ ಪರಿಸ್ಥಿತಿಗಳ ಸುಧಾರಣೆಗೆ ನಾವು ಒಂದಷ್ಟು ಅಳಿಲು ಸೇವೆ ಸಲ್ಲಿಸಿದ್ದೀವಿ ಅಂಥೇಳಿ. ಮತ್ತು ಆ ಸೊಸೈಟಿಗೂ ಕೂಡ ಜನರಿಗೆ ನೀವೇ ಫಸ್ಟ್ ಅಧ್ಯಕ್ಷ ಆಗಬೇಕು ಅಂತೇಳಿ ಮತ್ತೆ ಒತ್ತಡ ಮಾಡಿದ್ರು. ನಾ ಹೇಳಿದೆ ಮತ್ತೆ ಇಲ್ಲಪ್ಪ, ನಾನು ಒಂದು ವರ್ಷ ಮಾತ್ರ ಇರ್ತೇನೆ ನಾನು, ನನಗೆ ಯಾಕಂದ್ರೆ ನಾನು ಮೊದಲೇ ಮೈಂಡ್ ಮೇಕಪ್ ಮಾಡ್ಕೊಂಡು ಹೋದಂತ, ನಾನು ಯಾವುದೇ ಸ್ಥಳೀಯ ರಾಜಕಾರಣದಲ್ಲಿ ಭಾಗವಹಿಸಬಾರ್ದು ಅಂತೇಳಿ, ಸ್ಥಳೀಯ ರಾಜಕಾರಣಗಳಲ್ಲಿ ಹೋಗಬಾರ್ದು ಅನ್ನೋಂಥದ್ದು ನನ್ನ ಆಸಕ್ತಿ ಕೂಡ.
ಹೋಗ್ಬಾರ್ದು.
ಯಾಕಂದರೆ ನನ್ನ ತಂದೆಗೆ ರಾಜಕಾರಣಕ್ಕೆ ಬರಬೇಕು ಅನ್ನೋ ಆಸಕ್ತಿ ಇರಲಿಲ್ಲ. ಬರಬೇಕು, ರಾಜಕಾರಣದಲ್ಲಿರಬೇಕು, ಚುನಾವಣೆಗೆ ಹೋಗಬೇಕು, ಆ ಥರದ್ದೇನು ನಮಗೆ. ಅವ್ರಿಗೆ ಇದ್ದದ್ದೇನು ಅಂತಂದರೆ, ನಾನು ಒಬ್ಬ ಡಾಕ್ಟರ್ ಆಗಬೇಕು ಅಂತ ಇತ್ತು. ನನಗೆ ನನ್ನ ತಾಯಿ ಊರು ಬಿಡದಿ,
ಹಾಂ
ಸೊ ಊರಿಂದ ಬರಬೇಕಾದ್ರೆ ನಾವು ಕಲಸೆ ಪಾಳ್ಯಮಲ್ಲಿ ಉಳ್ಕೊಳ್ತಾ ಇದ್ವಿ. ಅಲ್ಲಿಂದ ಮತ್ತೆ ಬಸ್ ಬದಲಾವಣೆ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಆ ಬಸ್ಗಳೇ ಆ ಮೆಡಿಕಲ್ ಕಾಲೇಜ್ ಮುಂದೆ ಹೋಗ್ತಾ ಇತ್ತು. ಸೊ ಬಂದಾಗೆಲ್ಲ ನನಗೆ ತೋರಿಸ್ತಾ ಇದ್ರು, ನೀನು ನೋಡಪ್ಪ, ನಮ್ಮಣ್ಣ BE ಓದ್ಕೊಂಡಿದ್ರು ನಮ್ಮಣ್ಣ ಅವರು. ಸೊ ಹಾಗಾಗಿ ನನಗೆ ಡಾಕ್ಟ್ರ್ ಆಗಬೇಕು ಅನ್ನೋಂಥ ಅವರ ಆಸಕ್ತಿ ಅದನ್ನು ಕೂಡ. ಆ ಮೆಡಿಕಲ್ ಕಾಲೇಜನ್ನು ತೋರಿಸೋದು ನನಗೆ, ಅದನ್ನು ತೋರಿಸ್ತಿದ್ರು. ನೋಡಪ್ಪ, ನೀನು ಚೆನ್ನಾಗಿ ಓದ್ಕೋಬೇಕು, ಮಾರ್ಕ್ಸ್ ತೊಗೋಬೇಕು, ಮತ್ತು ಈ ಕಾಲೇಜಲ್ಲಿ ಅಡ್ಮಿಷನ್ಸ್ ಕಡಿಮೆ ಮಾರ್ಕ್ಸ್ ಬಂದರೆ ತೊಗೊಳಕ್ಕಾಗೋದಿಲ್ಲ ಅಂಥೇಳಿ ಆ ಕಾಲೇಜಲ್ಲಿ ತೋರಿಸ್ತಿದ್ರು. ಆದರೆ ನಾನು ಡಾಕ್ಟ್ರ್ ಆಗಲಿಲ್ಲ. ನಾನು ಡಾಕ್ಟ್ರ್ ಆಗುವಂಥ ಅವಕಾಶ ನಾನು ಬಳಸ್ಕೊಳ್ಳಿಲ್ವೋ ಅಥವಾ ನನಗೆ ಅದು ಆಸಕ್ತಿ ಬರಲಿಲ್ವೋ ಅಂತೂ ನಾನು ಆಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ನಮ್ಮಣ್ಣವರಿಗೆ ಒಂದು ನಾನು ಕಾಂಪಿಟೇಟಿವ್ ಎಕ್ಸಾಮ್ ತೊಗೊಂಡು ಅಧಿಕಾರಿ ಆಗಬೇಕು ಅನ್ನೋಂಥದ್ದು ಅವರ ಆಸಕ್ತಿ. ಮತ್ತು ನಾನು ನನ್ನ ವ್ಯವಸಾಯದ ಜೊತೆಗೆ ಏನಾದ್ರು ಒಂದಷ್ಟು ಬಿಸ್ನೆಸ್ ಮಾಡಬೇಕು, ಇದು ಸೋರ್ಸ್ ಆಫ್ ಇನ್ಕಮ್ ಸುಧಾರಣೆ ಮಾಡ್ಕೊಳ್ಳೋಕ್ಕಾಗಲ್ಲ. ವ್ಯವಸಾಯನೂ ನಿರೀಕ್ಷಿತ ಪ್ರಮಾಣದಲ್ಲಿ. ಅದಕ್ಕೆ ನನ್ನ ಚಿಕ್ಕಪ್ಪ ಇದ್ದರು, JMT Rajan ಅಂಥೇಳಿ, ಇಲ್ಲಿ ರಾಜಾಜಿನಗರಲ್ಲಿ. ಸೊ ಅವ್ರ ಮಗ ನಾನು ಮಹಾಲಕ್ಷ್ಮಿ ಲೇಔಟಲ್ಲಿ ಒಂದು ಪ್ರಿಂಟಿಂಗ್ ಪ್ರೆಸ್ಸನ್ನು ಪ್ರಾರಂಭ ಮಾಡ್ತೀವಿ.
ಹಾಂ ಹಾಂ
ಊರಿಂದ ಬರೋಂಥದ್ದು 2 ದಿವಸ ಇಲ್ಲಿ ಮತ್ತು 2 ದಿವಸ ಅಲ್ಲಿ, 2 ದಿವಸ ಇಲ್ಲಿ ಮತ್ತು 2 ದಿವಸ ಅಲ್ಲಿ. ಸೊ ಮಹಾಲಕ್ಷ್ಮಿ ಲೇಔಟಲ್ಲಿ ಒಂದು ಪ್ರಿಂಟಿಂಗ್ ಪ್ರೆಸ್ಸನ್ನು ಪ್ರಾರಂಭ ಮಾಡಿ ಅದನ್ನು ಒಂದು ಸ್ಟೇಜಿಗೆ ತೊಗೊಂಡು ಬಂದೆ. ಆಮೇಲೆ ಹೆಚ್ಚು ನಾನು ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಮತ್ತು ನನ್ನ ಕಸಿನ್ ವಸಂತ ಇದ್ದರು, ಈಗಿಲ್ಲ ಅವನು ಕೂಡ. ಸೊ ಅವನಿಗೇನಿಲ್ಲ, ನೀನೇ ನೋಡ್ಕೊಳ್ಳಪ್ಪ, ಇದು ನನಗೇನೋ ಬಿಸ್ನೆಸ್ಸು ವ್ಯಾಪಾರ ವ್ಯವಹಾರ ಅಂದರೆ ನನಗೊಂದು ತಲೆ ಕೂಡ ಅರ್ಥ ಆಗೋದಿಲ್ಲ, ಏನೋ ಆಸಕ್ತಿನೇ ಬರ್ತಾಯಿಲ್ಲ ಅಂದ್ರೆ ಚೆನ್ನಾಗಿ ಅದನ್ನೆಲ್ಲ ಇದು ಮಾಡಿಕೊಟ್ಟೆ ಅವನಿಗೆ. ಏನೋ ಎಲ್ಲ ಹೋಗ್ಬಿಟ್ಟು ಇದೆಲ್ಲ ಒಂದು ಪ್ರಿಂಟಿಂಗ್ ಪ್ರೆಸ್ಗೆ ಏನೆಲ್ಲ ಇರಬೇಕು, ಅವಾಗೆಲ್ಲ ಇದು ಏನು ಇದಿರಲಿಲ್ಲ, ಏನು ಡಿಜಿಟಲ್ ಅದೆಲ್ಲ ಇರಲಿಲ್ಲ, ಮೊಳೆ ಜೋಡಿಸ್ತಕ್ಕಂಥದ್ದು ಅವ್ರದ್ದು.
ಮೊಳೆ ಜೋಡಿಸೋದು
ಯಾಕಂದರೆ ಬಿಲ್ಡಿಂಗ್ ಇತ್ತು ಅವ್ರದ್ದು, ಮಹಾಲಕ್ಷ್ಮಿ ಲೇಔಟಲ್ಲಿ ಬಿಲ್ಡಿಂಗ್ ಇತ್ತು, ಹಾಗಾಗಿ ಸ್ಪೇಷಿಯಸ್ ಆಗಿತ್ತು.
ಮತ್ತು ಹ್ಯಾಂಡ್ ಮೆಷಿನ್ನು.
ಮತ್ತು ನಾನು ಅಲ್ಲೇ ಉಳ್ಕೊಳ್ಳೋಕೆ ಒಂದು ಸ್ವಲ್ಪ ಅನುಕೂಲ ಇತ್ತು. ಸೊ ಹಾಗಾಗಿ ಅಲ್ಲೇ ಇದ್ದು ಕಾನ್ಸಂಟ್ರೇಟ್ ಮಾಡಿ ಒಂದು 2 ವರ್ಷ ಅದನ್ನು ನೋಡಿದೆ. ಅದನ್ನು 83 ಬರೋಷ್ಟೊತ್ತಿಗೆ ಏನಾಯಿತು, ಮತ್ತು 82ರನ್ನೇ ಈ ಚಳುವಳಿಗಳೆಲ್ಲ ಪ್ರಾರಂಭ ಆಯಿತು. ಕರ್ನಾಟಕದಲ್ಲಿ ಎಲ್ಲಿ ಹೋದರೂ ಒಂದು ಚಳುವಳಿ ನಡೀತಿತ್ತು, ಚಳುವಳಿ ಕಾಲ ಅದು.
ಹೌದು, ಆವಾಗ ಚಳುವಳದ ಕಾಲ ಅದು,
ಅದು ಚಳುವಳಿ MD ನಂಜುಂಡಸ್ವಾಮಿಯವರು ಇಡೀ ದೇಶಕ್ಕೆ ಕರ್ನಾಟಕದಲ್ಲಿ ಭಾಳ ದೊಡ್ಡ ಪರಿಣಾಮಕಾರಿಯಾದಂಥ ಒಂದು ಚಳುವಳಿಯನ್ನು ಕಟ್ಕೊಟ್ಟಂಥ ಕಾಲ ಅದನ್ನು.
ರೈತ ಚಳವಳಿ. ಹೌದು
ರೈತರು ಕೂಡ ಸರ್ಕಾರನ ಪ್ರಶ್ನೆ ಮಾಡ್ಬೋದು, ರೈತರ ಹೋರಾಟಕ್ಕೆ ಸರ್ಕಾರ ಕೂಡ ಬೆದರುತ್ತೆ ಅಂತ ಹೇಳಿ ಆ ಥರದ ಒಂದು ಚಳುವಳಿಯನ್ನು ಆಗಿದ್ದು. ಮತ್ತು ಚಂದ್ರೇಗೌಡರೆಲ್ಲ ಕೂಡ ಪಾದಯಾತ್ರೆಯನ್ನು ಮಾಡ್ಕೊಂಡು ಹೋಗಿದ್ದು, ನರಗುಂದ ನವಲಗುಂದ.
ಆಮೇಲೆ ಈ ಕಮ್ಯುನಿಸ್ಟ್ ಪಕ್ಷಗಳು, ಕಾರ್ಮಿಕ ಚಳುವಳಿ, ಭಾಳ ದೊಡ್ಡ ಕಾರ್ಮಿಕ ಚಳುವಳಿಗಳನ್ನು ಕಮ್ಯುನಿಸ್ಟ್ ಪಕ್ಷಗಳ ನೇತೃತ್ವದಲ್ಲೇ ನಡೀತಾ ಇತ್ತು.
ಹೌದು
ಎಲ್ಲೆಲ್ಲಿ ನೋಡಿದ್ರೂ ಒಂದು ಭಾಳ ದೊಡ್ಡದ ಇದು ಆಗ್ತಾ ಇತ್ತು ಅವಾಗ.
ಹೌದು, ಕೆಂಪು ಕೆಂಪು, ಹೌದು ಹೌದು
ಆ BTS bus stand ಇದೆಲ್ಲ ಭಾಳ ದೊಡ್ಡ ದುರಂತಗಳು ಕೂಡ ಆದಂಥ ಒಂದು ಕಾಲ ಅದು.
ಹೌದು.
ಆಮೇಲೆ ದಲಿತ ಚಟುವಟಿಕೆಗಳು, ದಲಿತ ಸಂಘರ್ಷ ಸಮಿತಿಗಳು, ಬಿ ಕೃಷ್ಣಪ್ಪನವರು, ದೇವನೂರು ಮಹಾದೇವರು, ಇಂಥವರೆಲ್ಲನೂ ಕೂಡ.
ಆಮೇಲೆ ದಲಿತ ಚಳವಳಿ, ಬಿ ಕೃಷ್ಣಪ್ಪನವರು,
ಮತ್ತೊಂದು ಕಡೆ ಬಂಡಾಯ ಸಾಹಿತ್ಯ ಸಮ್ಮೇಳನ, ಬರಗೂರು ರಾಮಚಂದ್ರಪ್ಪನವರು ಇವರೆಲ್ಲ ಕೂಡ ಪ್ರಾರಂಭ ಆದ, ಚಂದ್ರಶೇಖರ್ ಪಾಟೀಲರು ಇವರೆಲ್ಲನೂ ಕೂಡ ಇದು
ಬಂಡಾಯ ಸಹಿತ ಹೌದು ಹೌದು ಹೌದು. ಪಾಟೀಲು ಪಾಟೀಲ್ ಹೌದು. ಸಿದ್ಧಲಿಂಗಯ್ಯನವರು ಒದಿರಲ ಕ್ರಲ ಕವಿತೆ,
ಅದು ಕವಿತೆಗಳು. ಆಮೇಲೆ ಭಾಷಾ ಚಳುವಳಿ, ಗೋಕಾಕ್ ಚಳುವಳಿ, ಡಾಕ್ಟರ್ ರಾಜ್ಕುಮಾರ್ ಇವರೆಲ್ಲನೂ ಕೂಡ, ಕಲಾವಿದರು, ಸಾಹಿತಿಗಳು ಇವರೆಲ್ಲ ಕೂಡ ಪ್ರಾರಂಭ ಆದಂಥ ಆ 2 ವರ್ಷ ಇಡೀ ಕರ್ನಾಟಕದಲ್ಲಿ ಇಡೀ ರಾಷ್ಟ್ರದ ಜನರ ಗಮನವನ್ನು ಸೆಳೆದಂಥ ಕಾಲ ಅದು.
ಭಾಷಾ ಹೌದು. ಇವನ್ ಸಮುದಾಯದ ಚಳವಳ
ಒಂದು ಚಳುವಳಿಗಳ ಕಾಲ ಅದು.
ಕಾಲ.
ಭಾಳ ದೊಡ್ಡ ಆಕ್ರೋಶ ಜನರಲ್ಲಿ, ದೊಡ್ಡ ಪರಿವರ್ತನೆ ಆಗಬೇಕು, ಏನೇನೋ ಆಗಬೇಕು. ಅದರ ಪರಿಣಾಮ ಕರ್ನಾಟಕದಲ್ಲಿ ಒಂದು ಜನತಾ ಪರಿವಾರ ಸರ್ಕಾರ ಬರಲಿಕ್ಕೆ ಕಾರಣ ಆಯ್ತು. ಅದನ್ನು ಕೂಡ ಜನತಾ ಪರಿವಾರ ಒಂದು ಕಾಂಗ್ರೆಸ್ಸೇತರ ಸರ್ಕಾರ ಕರ್ನಾಟಕದಲ್ಲಿ ಬರಲಿಕ್ಕೆ ರಾಮಕೃಷ್ಣ ಹೆಗ್ಡೆ ಅಂತ ಒಬ್ಬ ಆಕರ್ಷಕವಾದಂಥ ಒಬ್ಬ ಮುಖ್ಯಮಂತ್ರಿ ನಾಡಿಗೆ ಪರಿಚಯ ಆಗಲಿಕ್ಕೂ ಕೂಡ ಬಂದಂಥ ಒಂದು ಕಾಲ ಅದನ್ನು 83ರಲ್ಲಿ. ಸೊ ನಾವು ಏನು ಮಾಡ್ತಾಯಿದ್ವಿ, ಒಂದೊಂದು ದಿವಸ ಒಂದೊಂದು ಚಳುವಳಿಗೆ ಹೋಗೋದು.
<laughs>
ಸೊ ಕೋಲಾರದಲ್ಲಿ ಹೋದರೆ ರೈತರ ಚಳುವಳಿಗೆ ಹೋಗೋದು, ಮತ್ತೊಂದು ಕಡೆ ಹೋದರೆ ಅಲ್ಲಿ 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 ಎರಡೂ ಭಾಳ ದೀರ್ಘವಾಗಿ ನಡೀತು. ಒಂದು ರೈತರ ಚಳುವಳಿ ಕೂಡ ಭಾಳ ಭಾಳ ಪರಿಣಾಮಕಾರಿಯಾಗಾಯಿತು. ಅಲ್ಲಿ ವೆಂಕಟಗಿರಿಯಪ್ಪ ಅವರು ಅಂತ ಇದ್ದರು ಕಮ್ಯುನಿಸ್ಟ್ ಪಕ್ಷದ, ಅವರೆಲ್ಲ ಜನತಾ ಪರಿವಾರಕ್ಕೆ ಬಂದಿದ್ದರು. ಸೊ ಅವರೆಲ್ಲನೂ ಕೂಡ ಚಳುವಳಿಗಳ ನೇತೃತ್ವವನ್ನು ವಹಿಸ್ತಾ ಇದ್ದರು, ಅವ್ರ ಜೊತೆಗೆ ಹೋಗ್ತಾ ಇದ್ವಿ ಇದನ್ನು ಕೂಡ. ಆಮೇಲೆ ಇದು ದಲಿತ ಸ್ನೇಹಿತರು ನಮ್ಮ ಕೆ ರಾಮಯ್ಯ ಇವರೆಲ್ಲನೂ ಕೂಡ, ಲಕ್ಷ್ಮೀಪತಿ ಇವರೆಲ್ಲ ಕೂಡ ಇದ್ದರು, ಇವರೆಲ್ಲ ಸಿ ಮುನಿಯಪ್ಪ ಮತ್ತು ಇವರೆಲ್ಲನೂ ಕೂಡ ಭಾಳ ದೀರ್ಘವಾದಂಥ ಅವರೊಟ್ಟಿಗೆ ಅಲ್ಲಿ ಒಂದು ಸಂಚಿಕೆ ಪತ್ರಿಕೆಯನ್ನು ಕೂಡ ಪ್ರಾರಂಭ ಮಾಡಿದ್ರು.
ಹೌದೌದು ಹೌದು.
ಅವ್ರ ಜೊತೆಗೆಲ್ಲ ಚರ್ಚೆ ಮಾಡಿಕೊಂಡು ಅವ್ರ ಜೊತೆಗೆ ಹೋಗ್ತಾಯಿದ್ವಿ.
ಹ್ಞೂ
ಸೊ ಹೀಗೆ ಈ ಎಲ್ಲ ಆದಮೇಲೆ ಏನಾಯಿತು, ಆಮೇಲೆ ನಾನು 83ರಲ್ಲಿ ರಾಮಕೃಷ್ಣ ಹೆಗ್ಡೆ ಅವ್ರ ಸರ್ಕಾರ ಬಂತು. ಸೊ ನಮ್ಮೆಲ್ಲ ಚಟುವಟಿಕೆಗಳನ್ನು ನೋಡಿಬಿಟ್ಟು ನಾನು ಆಗ ಜಿಲ್ಲಾ ಯುವಜನತಾ ಅಧ್ಯಕ್ಷನನ್ನಾಗಿ ಮಾಡಿದ್ರು ನನಗೆ. ಆವಾಗ ಅನ್ಡಿವೈಡೆಡ್ ಡಿಸ್ಟ್ರಿಕ್ಟ್ ಅದು, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡು ಒಟ್ಟಿಗೆ ಇದ್ದಂಥ ಜಿಲ್ಲೆಗಳದು.
ಹ್ಞೂ
11 ತಾಲೂಕಿತ್ತು, 11 ವಿಧಾನಸಭಾ ಕ್ಷೇತ್ರಗಳಿತ್ತು. ಅದಕ್ಕೆ ನನ್ನನ್ನು ಡಿಸ್ಟ್ರಿಕ್ಟ್ ಯುವಜನತಾ ಅಧ್ಯಕ್ಷನನ್ನಾಗಿ ಮಾಡಿದರು. ಆಮೇಲೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಅನಿರೀಕ್ಷಿತವಾಗಿ ಹೈಕೋರ್ಟಿಗೆ ಜುಡಿಷಿಯಲ್ ರಿಕ್ರೂಟ್ಮೆಂಟ್ ಕಮಿಟಿಯ ಸದಸ್ಯನನ್ನಾಗಿ ಮಾಡಿದ್ರು ನನಗೆ.
ಲಾಯರ್ ಅಲ್ಲದೆ ಇದ್ರು.
ನಮ್ಮ drop out student, law college ಸ್ಟೂಡೆಂಟನ್ನು ನನ್ನನ್ನು ಒಬ್ಬ ಜುಡಿಷಿಯಲ್ ರಿಕ್ರೂಟ್ಮೆಂಟ್ ಕಮಿಟಿ ಸದಸ್ಯನನ್ನಾಗಿ ಮಾಡಿದ್ರು.